ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಮೂರು ರೀತಿಯಲ್ಲಿ ಚಾಟ್ಸ್ನ ಮಾಡೋದು ಹೇಗಂತೇಳಿ ನೋಡ್ಕೊಳ್ಳೋಣ ಬನ್ನಿ. ಈಗ ನಾನಿಲ್ಲಿ ಒಂದು ಸೌತೆಕಾಯಿನ ತೊಗೊಂಡ್ಬಿಟ್ಟು ಅದರ ಮಧ್ಯದ ತಿರುಳನ್ನು ಸ್ಪೂನಲ್ಲಿ ತೆಗೆದುಬಿಟ್ಟು ನಾನು ಆ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಆ ತಿರುಳನ್ನು ಹಾಕ್ಕೊಂಡು ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟು ಹಾಗೂ ಒಂದು ಟೊಮೊಟೊನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ದಾಳಿಂಬೆದು ನಾನು ಅದರ ದಳಗಳನ್ನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಾಟ್ ಮಸಾಲ ಹಾಗೂ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಪೂರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಂದರೆ ಕಡಲೆ ಬೀಜನೂ ಕರೆದದಕ್ಕೆ ನೀವು ಹಾಕ್ಕೊಳ್ಬಹುದು, ಗೋಡಂಬಿನೂ ಸಹ ಹಾಕ್ಕೊಳ್ಬಹುದು. ಈ ಒಂದು ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಸೌತೆಕಾಯಿಗೆ ನಾನು ಏನು ಈಗ ಚಾಟ್ ಮಾಡ್ಕೊಂಡಿದ್ದೆ ಆ ಚಾಟ್ನ ಅದಕ್ಕೆ ಇಡ್ತಾಯಿದ್ದೀನಿ. ಇದನ್ನು ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ, ನಮಗೂ ಸಹ ತುಂಬ ಇಷ್ಟ ಆಗತ್ತೆ. ಇದನ್ನು ಮಧ್ಯಾಹ್ನವೂ ಸಹ ತಿನ್ಬೋದು, ಇಲ್ಲ ಸಂಜೆ ಟೈಮಲ್ಲೂ ಸಹ ತಿನ್ನಬಹುದು, ಇಲ್ಲ ಬೆಳಗ್ಗೆ ಟೈಮಲ್ಲೂ ಸಹ ತಿಂಡಿ ಸ್ವಲ್ಪ ತಗೊಂಡು ಇದನ್ನು ತಗೊಳ್ಬಹುದು. ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನುವಂತಹ ಚಾಟ್ಸ್ ಆಗಿದೆ ಇದು. ಈಗ ಇದ್ರ ಮೇಲೆ ನಾನು ಖಾರಾನ ಹಾಕ್ತಾಯಿದ್ದೀನಿ. ನೀವು ಸೇವು ಬೇಕಿದ್ದರೆ ಇದ್ರ ಮೇಲೆ ಹಾಕ್ಕೊಳ್ಬಹುದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದನ್ನು ಒಂದು ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಾನು ಇನ್ನೊಂದು ರೀತಿಯಲ್ಲಿ ಚಾಟ್ಸ್ನ ರೆಡಿ ಮಾಡಿದ್ದೀನಿ. ಅದೇ ಚಾಟ್ಗೆ ನಾನು ಈ ರೀತಿ ಸೌತೆಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಳಗಡೆ ತಿರುಳು ಮಾತ್ರ ತೆಗೆದಿದ್ದೀನಿ. ಕಪ್ ಟೈಪ್ ಇರೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ. ಗೆಸ್ಟ್ ಬಂದರೂ ಸಹ ತುಂಬ ಅಟ್ರಾಕ್ಷನ್ ಆಗಿ ಇರುತ್ತೆ. ಈಗ ಆ ಚಾಟ್ನ ನಾನು ಆ ಕಪ್ ಒಳಗೆ ತುಂಬ್ತಾ ಇದ್ದೀನಿ. ಸಂಜೆ ಟೈಮಲ್ಲಿ ಇಲ್ಲಾಂದರೆ ತಿಂಡಿ ಆದ ನಂತರ ಈ ಥರದ್ದು ಒಂದು ಎರಡು ಈ ಚಾಟ್ಸ್ದು ಒಂದು ಕಪ್ಗಳನ್ನು ತಿನ್ನೋದು ತುಂಬ ಒಳ್ಳೆಯದು. ಈಗ ಎಲ್ಲ ಕಪ್ಗಳಿಗೂ ನಾನು ಚಾಟ್ ಏನು ರೆಡಿ ಮಾಡ್ಕೊಂಡಿದ್ದೆ ಆ ಚಾಟ್ನ ತುಂಬ್ತಾ ಇದ್ದೀನಿ. ಆ ನಂತರ ನೀವು ಇದಕ್ಕೂ ಸಹ ಸೇವನ್ನ ಹಾಕ್ಕೊಳ್ಬೋದು, ಸೇಮ್ ಮೆಥಡ್. ಇಲ್ಲಾಂದರೆ ಉದ್ದ ಖಾರ, ಇಲ್ಲಾಂದರೆ ದುಂಡನೆ ಖಾರ ಯಾವುದಾದ್ರೂ ಹಾಕ್ಕೊಳ್ಬಹುದು. ಇಲ್ಲ ಕಡಲೆ, ಕಡಲೆ ಬೀಜ ಪ್ರತಿಯೊಂದನ್ನು ಸಹ ಹಾಕ್ಕೊಳ್ಬಹುದು. ಜೋಳದ ಒಂದು ಖಾರ ಬರುತ್ತಲ್ಲ ಅದನ್ನು ಸಹ ಹಾಕ್ಕೊಳ್ಬಹುದು. ಇಲ್ಲ ಕಾಕಿ ಜೋಳ ಅಂತ ಹೇಳ್ತೀವಲ್ಲ, ಕಾರ್ನ್ಫ್ಲೋರ್, ಅದನ್ನು ಸಹ ನೀವು ಹಾಕ್ಕೊಳ್ಬಹುದು. ಇದಕ್ಕೆ ವೆಜಿಟೇಬಲ್ಸ್ನ ಸಹ ಕಟ್ ಮಾಡಿಕೊಂಡು ನಾವು ಹಾಕ್ಕೊಳ್ಬಹುದು. ಇದು ಎರಡನೆಯ ಚಾಟ್. ಈಗ ಮೂರನೆಯ ಚಾಟನ್ನು ನೋಡ್ಕೊಳ್ಳೋಣ. ನಾನಿಲ್ಲಿ ಸೌತೆಕಾಯನ್ನು ಉದ್ದುದ್ದವಾಗಿ ಹೆಚ್ಕೊಂಡಿದ್ದೀನಿ. ಇದ್ರ ಜೊತೆಯಲ್ಲಿ ಕ್ಯಾಪ್ಸಿಕಮ್ ಏನಿತ್ತು ಕ್ಯಾಪ್ಸಿಕಮ್ನ ಸಹ ನಾನು ಉದ್ದುದ್ದವಾಗಿ ಹೆಚ್ಕೊಂಡಿದ್ದೀನಿ. ಟೊಮೊಟೊನೂ ಸಹ ಉದ್ದುದ್ದವಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಕ್ಯಾರೆಟನ್ನು ಸಹ ನಾನು ತುರಿದು ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಳ್ಳೋಣ. ನಾನು ದೊಡ್ಡ ದೊಡ್ಡದಾಗಿ ತುರಿದು ಇಟ್ಕೊಂಡಿದ್ದೀನಿ. ಈಗ ದಾಳಿಂಬೆಯ ಬೀಜಗಳೇನಿದೆ ಅದನ್ನು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ರುಚಿಯಾದಂತಹ ಚಾಟ್ ಇದು. ಈಗ ಈರುಳ್ಳಿನ ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ಸ್ಲೈಸ್ ಮಾಡ್ಕೊಂಡಿಲ್ಲ, ಸಣ್ಣದಾಗಿ ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸ್ಲೈಸ್ ಮಾಡ್ಕೊಳ್ಬಹುದು. ಈಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ತೀನಿ. ಉಪ್ಪು ಒಂದು ಸ್ವಲ್ಪ ಚಾಟ್ ಮಸಾಲದಲ್ಲಿರೋದ್ರಿಂದ ಸ್ವಲ್ಪ ಕಡಿಮೆನೇ ಉಪ್ಪು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಒಂಚೂರು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ ಫ್ಲೇವರ್ಗೋಸ್ಕರ. ಇದನ್ನು ಬೇಕಿದ್ದರೆ ನೀವು ಸ್ಕಿಪ್ ಮಾಡಬಹುದು. ತುಂಬ ರುಚಿಯಾಗಿರುತ್ತೆ. ಗರಂ ಮಸಾಲ ಇದ್ದಷ್ಟು ರುಚಿ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಗೋಡಂಬಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೀವು ಬೇಕಿದ್ದರೆ ದ್ರಾಕ್ಷಿನೂ ಸಹ ಮಿಕ್ಸ್ ಮಾಡ್ಕೊಳ್ಬಹುದು, ಬಾದಾಮಿನೂ ಸಹ ನೆನೆಸಿ ಮಿಕ್ಸ್ ಮಾಡ್ಕೊಳ್ಬಹುದು. ಚಾಟು ತುಂಬ ರುಚಿಯಾಗಿರುತ್ತೆ ಹಾಗೂ ತುಂಬ ಆರೋಗ್ಯಕರವಾಗಿ ಇರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. Thank you.